ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ನಾನು ನನ್ನ ಮಕ್ಕಳನ್ನು ಕರ್ಕೊಂಡು ಅವ್ರು ಕಲಿತಾ ಇರೋಂಥ ಶಾಲೆ ಅಂದರೆ ಸರ್ಕಾರಿ ಪ್ರೌಢಶಾಲೆ ಇರ್ದೆ ಉಪ್ಪಳಿಗೆ. ನನ್ನ ದೊಡ್ಡ ಮಕ್ಕಳಿಬ್ಬರು ಈ ಶಾಲೆಯಲ್ಲಿ ಕಲಿಯೋದು. ಅವರನ್ನು ಡ್ರಾಪ್ ಮಾಡಿಕೊಂಡು ಅಲ್ಲಿಂದ ಕೆಳಗಿನ ಶಾಲೆ ಬಂದು ಹಿರಿಯ ಪ್ರಾಥಮಿಕ ಶಾಲೆ ಉಪ್ಪಳಿಗೆ, ಇಲ್ಲಿಗೆ ನನ್ನ ಎರಡು ಸಣ್ಣ ಮಕ್ಕಳನ್ನು ಡ್ರಾಪ್ ಮಾಡಿ ಅಲ್ಲಿಂದ ಅವರಿಗೆ ಟಾಟಾ ಹೇಳ್ಕೊಂಡು ನೇರ ಬಂದೆ ಮಂಗಳೂರು ಕಡೆಗೆ. ಮಂಗಳೂರು ಯಾಕೆ ಬಂದೆ ಅಂತ ಹೇಳಿದ್ರೆ, ಶೋರೂಮಲ್ಲಿ ಗಾಡಿ ಇದೆ ನಂದು, ಗಾಡಿ ರೆಡಿಯಾಗಿದೆ, ನಿನ್ನೆ ರೆಡಿಯಾಗಿದೆ. ಇವತ್ತು ಬೆಳಿಗ್ಗೆ ಬಂದೆ. ಬೆಳಿಗ್ಗೆ ಅಂದರೆ ಒಂದು ಹನ್ನೆರಡು ಗಂಟೆ ಆಗಿದೆ. ನಮ್ಮೂರಿಂದ ಮಂಗಳೂರಿಗೆ ಬರಬೇಕಂದ್ರೆ ಅಮ್ಮ ಹಬ್ಬ ಅಂದರೂ ಎಪ್ಪತ್ತು ಕಿಲೋಮೀಟ್ರ್ ಇದೆ. ಎರಡು ಮೂರು ಬಸ್ ಚೇಂಜ್ ಆಗಿ ಬರಬೇಕು. ಅಲ್ಲಿಂದ ಸ್ಟೇಟ್ ಬ್ಯಾಂಕಲ್ಲಿ ಇಳಿದು ಅಲ್ಲಿಂದ ಪ್ರೈವೇಟ್ ಬಸ್ಸಲ್ಲಿ ಹತ್ತಿ ಕೂಳೂರು ಹತ್ರ ಬರಬೇಕು. ಕೂಳೂರಲ್ಲಿ Tata motor, Arvind motor showroom ಇರೋದು. ಅಲ್ಲಿಗೆ ನೇರವಾಗಿ ಬಸ್ಸಿನಲ್ಲಿ ಬಂದೆ. ಬರಬೇಕಾದ್ರೆ ಸ್ವಲ್ಪ ಮಂಗಳೂರು ಸಿಟಿನ ತೋರಿಸೋಣ ಅಂತೇಳಿ ನಿಮಗೆ ಈ ವಿಡಿಯೋ ಮಾಡಿದೆ. ಬಸ್ಸಲ್ಲಿ ಸೈಡ್ ಸೀಟ್ ಸಿಕ್ತು. ಬರಬೇಕಾದ್ರೆ ಮಂಗ್ ಪುತ್ತೂರಿಂದ ಬರಬೇಕಾದ್ರೆ ಸೈಡ್ ಸೀಟ್ ಸಿಕ್ಕಿಲ್ಲ, ಹಂಗಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕಂದರೆ ಮಧ್ಯದಲ್ಲಿ ಕೂತ್ಕೊಂಡು ಬಂದಿದ್ದೆ. ಇದರಲ್ಲಿ ಸೈಡ್ ಸೀಟ್ ಸಿಗ್ತಾ ಆರಾಮಾಗಿ ವೀಡಿಯೋ ಮಾಡಿಕೊಂಡು ನೇರ ಬಂದೆ ನೋಡಿ. ಇದು ಕುದ್ರೋಳಿ ದೇವಸ್ಥಾನ ಆಗಿ ಹಂಗಾಗಿ ಬರೋದು. ಅಲ್ಲಿಂದ ನೇರವಾಗಿ ಕೂಲೂರು ಹತ್ರ ಬಂದು ಇಳಿದು ಆಮೇಲೆ ನನಗೆ ನಡ್ಕೊಂಡು ಶೋರೂಮಿಗೆ ಹೋಗಬೇಕು. ನಂದು ಕೆಲಸ ಆಗಿದೆ, ಏನಿಲ್ಲ, ಒಂದು ಓಸ್ ಪೈಪ್ ಇದ್ದು ನೋಡಬೇಕು ಏನೆಲ್ಲ ಮಾಡಿದ್ದಾರೆ ಹೆಂಗೆ ಅಂತೇಳಿ. ಶೋರೂಮಿಗೆ ಹೋಗಿ ಬಿಲ್ ತೆಗೆದು ನೋಡಬೇಕಷ್ಟೆ, ಯಾವ ಥರ ಬಿಲ್ ಇದೆ ಅಂತೇಳಿ. ಅಂದರೆ ಶೋರೂಮಿಗೆ ಹೋದರೆ ಎಲ್ಲ ಥರ ಬಿಲ್ ಇರುತ್ತೆ, ಎಲ್ರಿಗೂ ಗೊತ್ತದು. ನಾನೇನು ಸ್ಪೆಷಲಾಗಿ ಹೇಳಬೇಕು ಅಂತೇನಿಲ್ಲ. ನೋಡಿ ಮಂಗಳೂರು ಸಿಟಿದು ಇದು ಕಟ್ಟಾದರೆ ನೇರವಾಗಿ ಹೋಗೋದು ಕುದ್ರೋಳಿ ದೇವಸ್ಥಾನದಿಂದ ಹತ್ರ ಆಗಿ ಹೋಗುತ್ತೆ ಈ ರೂಟು. ತುಂಬ ರೂಟ್ ಇದೆ. ಈ ಬಸ್ ಮಾತ್ರ ಆ ರೂಟಿಂದ ಹಂಗೆ ಆಗಿ ಬರುತ್ತೆ. ಲೇಡಿಲಿ ಬಂದು ಲೇಡಿಲಿಂದ ನೇರವಾಗಿ ಕೂಲೂರಿಗೆ ಬರೋದು. ಇದು ಶೋರೂಮ್ ನಿನ್ನೆ ತೋರಿಸ್ತಾರೆ ಕಳೆದ ವಿಡಿಯೋದಲ್ಲಿ. ನಾನು ಶೋರೂಮಲ್ಲಿ ಗಾಡಿ ಇಟ್ಟದ್ದು ಎಲ್ಲ ತೋರಿಸ್ತೀನಿ. ಇವಾಗ ಶೋರೂಮ್ಗೆ ಒಳಗೆ ಹೋಗ್ತಾ ಇದ್ದೀನಿ. ಶೋರೂಮಲ್ಲಿ ತುಂಬ ಗಾಡಿಗಳು ಕೆಲಸ ಆಗ್ತಾಯಿತ್ತು, ಅಂದರೆ ಬೇಜಾನ್ ಗಾಡಿಗಳಿರುತ್ತೆ ಶೋರೂಮಲ್ಲಿ. ಹೋಗಿ ಕೌಂಟ್ರಿಗೆ ಹೋಗಿ ಬಿಲ್ ತೆಗೆದು ನೋಡಿದೆ. ಯಪ್ಪ, ನಾನು ಹಾಕಿರೋಂಥ ಐಟಮ್ ಅದು, ಅದ್ರಲ್ಲಿ ತೋರಿಸ್ ಕಾಣ್ತಾ ಇದೆಯಲ್ಲ, ಅದೊಂದು ಓಸ್ ಪೈಪು. ಬಿಲ್ ನೋಡಿದರೆ ಸಾವಿರದ ನೂರ ಮೂವತ್ತೈದು ರೂಪಾಯಿ. ಯಾಕಪ್ಪ ಅಷ್ಟು ಬಿಲ್ಲು ಅಂತ ಕೇಳೋದಕ್ಕೆ ಅವ್ರು ಹೇಳಿದ್ರು, ಅದು ಐಟಮಿಗೆ ಇರೋದು ಏಳ್ನೂರ ಎಂಬತ್ತೊಂದು ರೂಪಾಯಿಯನ್ನು, ಹಾಕಿರೋದಕ್ಕೆ ಮುನ್ನೂರ ಐವತ್ತು ಮುನ್ನೂರು ರೂಪಾಯಿ ಪ್ಲಸ್ ಅದಕ್ಕೆ ಜಿ ಎಸ್ ಟಿ ಅಂತೆ.
ಲೇಬರ್ ಚಾರ್ಜ್ಗೆ ಜಿ ಎಸ್ ಟಿ ಬೇರೆ ಇದೆ. ಏನು ಮಾಡೋಕ್ಕಾಗಲ್ಲ. ಕೇಳಿದಾಗ ಶೋರೂಮು ಏನು ಮಾಡೋಕ್ಕಾಗಲ್ಲ, ಕಂಪ್ನಿ ರೂಲ್ಸ್ ಇದೆ, ಆ ಥರ ಮಾಡಬೇಕು ಅಂತ ಹೇಳಿದ್ರು. ಅಲ್ಲಿಂದ ಹೊರಗಡೆ ತೆಗಿತೀನಿ, ಯಾಕಂದ್ರೆ ನನಗೆ ಆ್ಯಡ್ ಬ್ಲೂ ಹಾಕಬೇಕು. ಆ್ಯಡ್ ಬ್ಲೂ ಬಿ ಎಸ್ ಸಿಕ್ಸಿಗೆ ಕಂಪಲ್ಸರಿ ಬೇಕು, ಅದು ನಿಮಗೆಲ್ಲರಿಗೂ ಗೊತ್ತು ಆ್ಯಡ್ ಬ್ಲೂ ಯಾವುದಕ್ಕೆ ಯೂಸ್ ಆಗುತ್ತೆ ಅಂತೇಳಿ. ಅಂದರೆ ಹೊಗೆ ರಹಿತ ಗಾಡಿ, ಆ್ಯಡ್ ಬ್ಲೂ ಹಾಕಿದರೆ ಹೊಗೆ ಬರಲ್ಲ ಗಾಡಿ. ಅದು ಆ್ಯಡ್ ಬ್ಲೂ ಹಾಕ್ಬೇಕಂದ್ರೆ ಹೊರಗಡೆ ಗೇಟ್ ಹತ್ರ ನೋಡಿ, ಇಲ್ಲಿ ಸೆಕ್ಯೂರಿಟಿ ಇದ್ದಾರೆ, ಇಲ್ಲಿ ಎಂಟ್ರ್ ಮಾಡಿ ಎಕ್ಸಿಟ್ ಆಗಬೇಕು. ಅಂದರೆ ಗೇಟ್ ಪಾಸು ಕೊಡಲಿಕ್ಕಿದೆ, ಕೊಟ್ಟು ಅವರೊಂದು ಸೀಲ್ ಹೊಡೆದು ಕೊಡ್ತಾರೆ. ಮುಂದೆ ಇನ್ನೊಂದು ಗೇಟ್ ಇದೆ, ಅಲ್ಲಿ ಗೇಟ್ ಪಾಸ್ ಕೊಟ್ಟು ಹೋಗಬೇಕು. ಈ ಥರ ಸಿಸ್ಟಮ್ ಎಲ್ಲ ಇದೆ. ಆದರೆ ಇವಾಗ ನಾನು ಆ್ಯಡ್ ಬ್ಲೂ ಹತ್ರ ಬಂದೆ ನೋಡಿ, ನನ್ನ ಆ್ಯಡ್ ಬ್ಲೂ ಟ್ಯಾಂಕ್ ಇರೋದು ರೈಟ್ ಸೈಡಲ್ಲಿ. ಅಲ್ಲಿ ಪೈಪ್ ಅಂತೂ ಸಣ್ಣ ಪೈಪು, ಅವ್ರಿಗೆ ಒಂಚೂರು ಉದ್ದ ಪೈಪ್ ಮಾಡಿದರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಅಂದರೆ ಅಲ್ಲಿ ಯೂ ಟರ್ನ್ ಮಾಡಬೇಕು, ನಾನು ಮುಂದೆ ಹೋಗಿ ಯೂ ಟರ್ನ್ ಮಾಡಬೇಕು. ಅದು ಸೆಕ್ಯೂರಿಟಿ ಕರೆದೆ, ಆ ಗೇಟ್ ಓಪನ್ ಮಾಡಿ ಅಲ್ಲೇ ಕಟ್ಟು ಹೊಡಿತೀನಿ ಅಂತೇಳಿ ಅವರು ಹೇಳಿದ್ರು. ಮುಂದೆ ಇಲ್ಲ, ನಾನು ಇಲ್ಲೇ ಕಟ್ಟು ಹೊಡೆಯೋದು ಅಂತೇಳಿ ಅವ್ರು ಹೇಳಿದ್ರು. ಅಲ್ಲಿ ಒಳಗಡೆ ಕೆಸರು ಇದೆ, ಹಂಗಿದೆ ಹಿಂಗಿದೆ ಅಂತೇಳಿ. ಆದರೂ ನಾನು ಕೇಳಿಲ್ಲ, ಯೂ ಟರ್ನ್ ಮಾಡಿ ತಗೊಂಡೋಗಿ ಪುನಃ ಅಲ್ಲಿಟ್ಟೆ. ನೋಡಿ ಎಷ್ಟು ಕಷ್ಟ ಅಲ್ಲ. ಅದನ್ನು ಒಂಚೂರು ಪೈಪ್ ಆದರೂ ಉದ್ದ ಮಾಡ್ತಿದ್ರೆ ಅರವಿಂದ್ ಅವರು ಒಳ್ಳೇದಾಗ್ತಿತ್ತು. ಯಾಕಂದರೆ ಒಳಗಿಂದ ಬರುವವರಿಗೆ ಅದು ರೈಟ್ ಸೈಡ್ ಇದ್ದರೂ ಹಾಕ್ಲಿಕ್ಕೆ ಈಸಿ, ಇಲ್ಲಾಂದರೆ ನಾವು ಗಾಡಿಯವರು ತಿರುಗಿಸಿ ತಿರುಗಿಸಿ ಅಲ್ಲೇ ಎರಡು ಮೂರು ಸುತ್ತು ತಿರುಗಿಸ್ಬೇಕು. ಆ್ಯಡ್ ಬ್ಲೂ ಅಂತೆಲ್ಲ ಇದೆ, ಆ್ಯಡ್ ಬ್ಲೂ ನೋಡಿ ಗನ್ನೆಲ್ಲ ಹಾಕ್ತಾರೆ. ಇಲ್ಲಿ ಟಾಟಾದೇ ಹಾಕ್ಬೇಕಂದ್ರೆ ಹೊರಗಿದ್ದು ಹಾಕಿದರೆ ಸಿಗ್ನಲು ಅದು ಇದು ಬಂದು ಸಮಸ್ಯೆ ಆಗುತ್ತೆ, ಅದು ಫಿಲ್ಟ್ರ್ ಜಾಮ್ ಆಗುತ್ತೆ. ಅದಕ್ಕೋಸ್ಕರ ನಾವು ಎಲ್ಲೋದ್ರೂ ಒಂದು ಬ್ಯಾರಲು can ಇಲ್ಲ ಅಂದರೆ ನಾವು ಈ ಥರ ಟಾಟಾದು ಎಲ್ಲಿ ಸಿಗುತ್ತೆ ಅಲ್ಲಿ ಹಾಕ್ತೀವಿ. ಟಾಟಾ ಶೋರೂಮಿಗೆ ಹೋಗಿ ಹಾಕೋದು. ಯಾಕಂದರೆ ನಂತರ ಅವರು ವಾರಂಟಿ ಕೊಡಲ್ಲ, ಅದು ಕೊಡಲ್ಲ, ಇದು ಕೊಡಲ್ಲ, ನೀವು ಬೇರೆ ಹಾಕಿದ್ದೀರಾ, ಅದು ಇದು ಸಮಸ್ಯೆ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾವು ಆ್ಯಡ್ ಬ್ಲೂ ಕಂಪಲ್ಸರಿ ನೋಡಿ, ನಂದು ಫುಲ್ ಆಯಿತು ಆ್ಯಡ್ ಬ್ಲೂ, ಒಂದು ಏಳ್ನೂರು ರೂಪಾಯಿಗೇನು ಫುಲ್ ಆಯಿತು. ಅಲ್ಲಿಂದ ನೋಡಿ ಪುನಃ ಲಿವರ್ಸೇ ತೆಗಿತಿದ್ದೀನಿ ಗಾಡಿ, ಯಾಕಂದರೆ ಇಲ್ಲಾಂದರೆ ಮುಂದೆ ಹೋಗಿ ಪುನಃ ಶೋರೂಮ್ಗೆ ಹೋಗಿ ತಿರುಗಿಸ್ಕೊಂಡು ಬರಬೇಕು. ದಯವಿಟ್ಟು ಅರವಿಂದ್ ಅವರೇ, ಅರವಿಂದ್ ಮೋಟರ್ಸ್, ಆ ಪೈಪನ್ನಾದರೂ ಒಂಚೂರು ಉದ್ದ ಇಡಿ.
ಹಾಂ, ವಿಡಿಯೋ ವಿಡಿಯೋ ಅಂತ ಎನ್ನ ಮನ್ಪುನು
ಯಾಕಂದರೆ ನಾವು ಅಲ್ಲಿ ತಿರುಗಿಸ್ಲಿಕ್ಕೆ ಒಂದು ಅರ್ಧ ತಾಸು ತಗೊಳ್ಳುತ್ತೆ, ಹಿಂದ್ಗಡೆ ಗಾಡಿ ಬಂದರೂ ಕಷ್ಟ, ಇದು ಕಷ್ಟ. ಅಷ್ಟರಲ್ಲಿ ವಾಚ್ಮ್ಯಾನ್ ಅವ್ರು ಕೇಳಿದ್ರು, ಸೆಕ್ಯೂರಿಟಿ ಕೇಳಿದ್ರು, ಯಾಕೆ ವೀಡಿಯೋ ಮಾಡ್ತಾಯಿದ್ದೆ ಅಂತ.
ಎನ್ನ ಯೂಟ್ಯೂಬ್ ಚಾನಲ್ ಉಂಟು, ಟ್ರಕ್ ಸಂಚಾರಿ ಉಂಟು.
ನಾನು ಹೇಳಿದೆ ನನ್ನಿಷ್ಟ, ನನ್ನ ಮೊಬೈಲಲ್ಲಿ ನಾನು ಮಾಡ್ತೀನಿ ಅಂತೇಳಿ.
ಹಾಂ, ಮಾತ A to Z truck ಸಂಚಾರಿ ಕಾರ್ ಒಂಜಿ ಬರೋದು.
ಅಲ್ಲ ಯಾಕೆ ಮಾಡ್ತಿದ್ಯಾ ಅಂತ ಕೇಳಿದ್ರು ಪುನಃ, ಆ ಥರ ಎಲ್ಲ ಮಾಡ್ಬೋದಾ ಅಂತ. ನಾನು ಹೇಳಿದೆ ನನ್ನ ಯೂಟ್ಯೂಬ್ ಚಾನಲ್ ಹಾಕಿ ಹಾಕ್ಲಿಕ್ಕೆ ನಾನು ಮಾಡ್ತಿದ್ದೀನಿ. ಅಷ್ಟೊತ್ತಿಗೆ ಅವರು ಸುಮ್ಮನಾದರು, ಯೂಟ್ಯೂಬ್ ಚಾನಲಾ, ಓಕೆ ಓಕೆ ಅಂತ ಹೇಳಿದ್ರು. ಅವ್ರು ನೋಡಿ ಇಲ್ಲಿ ಸೈಡಲ್ಲಿ ಕಾಣ್ತಾರೋ ಅವರೇ ಸೆಕ್ಯೂರಿಟಿ, ಅವ್ರು ಕೇಳೋದು ನನ್ನ ಹತ್ರ ಕ್ವಶನ್. ಅಲ್ಲಿ ನೋಡಿ ನಿಂತಿದ್ದಾರಲ್ಲ, ಅಲ್ಲಿ ಗಾಡಿ ಆ ಕಡೆ ಈ ಕಡೆ ಗಾಡಿ, ಅದನ್ನು ಲಿವರ್ಸ್ ಗಾಡಿ ತೊಗೊಂಡು ಬಂದು ಮೈನ್ ರೋಡಿಗೆ ಬಂದು ಅಷ್ಟರಲ್ಲಿ ಟಾಟಾ ಬಾಯ್ ಅಂತ ಹೇಳಿ ಅವರು ಹೋದೆ. ಹೊಟ್ಟೆ ತುಂಬ ಹಸ್ತಾಯಿತು, ಗಂಟೆ ಮೂರಾಗಿತ್ತು ಗಾಡಿಯೆಲ್ಲ ಹೊರಗೆ ಬರಬೇಕಾದ್ರೆ. ಅವರಿಗೆ ಒಂದು ಟಾಟಾ ಅಂತ ಹೇಳ್ಕೊಂಡು ನಾನು ಗಾಡಿಯಲ್ಲಿ ಪಕ್ಕದಲ್ಲಿ ಸೈಡ್ ಇಟ್ಟು ಊಟ ಮಾಡೋಣ ಅಂತ ಪ್ಲ್ಯಾನು.
ನೋಡಿ, ಅಲ್ಲಿ ಮೈನ್ ರೋಡಿಗೆ ಬಂದು ಕಟ್ಟಾಗಬೇಕು, ಅದು ಲಿವರ್ಸಲ್ಲೇ ಕಟ್ ಮಾಡಿ ನಾನು ಹೊರಟೆ. ಪಕ್ಕದಲ್ಲಿರುವಂಥ ನಮ್ಮ ಅರವಿಂದ್ ಮೋಟ್ರ್ ಪಕ್ಕದಲ್ಲಿ ಹೋಟೆಲ್ ಆದಿತ್ಯ ಅಂತೇಳಿ ಅಲ್ಲಿ ಹೋದೆ. ಮೂರು ಗಂಟೆ ಊಟ ಸಿಗುತ್ತಾ ಇಲ್ವೋ ಅಂತ ಗೊತ್ತಿರಲಿಲ್ಲ. ನೋಡಿ, ಟಾಟಾ ಶೋರೂಮ್ ಅಲ್ಲಿದೆ, ಅದ್ರ ಆಪೋಸಿಟ್ ಇದೆ ಆದಿತ್ಯ ಅಂತೇಳಿ, veg and non veg hotel. ಒಳಗಡೆ ಹೋದೆ, ಒಳಗಡೆ ಎಲ್ಲ ಖಾಲಿ ಖಾಲಿ ಇತ್ತು. ಕೇಳ ಕೇಳಿದೆ ಊಟ ಇದೆಯಾ ಅಂತ. ಹ್ಞೂ ಅಂದರು, ಊಟ ಇದೆ ಅಂತಂದರು. ಸರಿ, ಊಟ ಊಟಕ್ಕೆ ಆರ್ಡ್ರ್ ಹೇಳಿದೆ. ಆರ್ಡ್ರ್ ಹೇಳಿದಾಗ ಅಲ್ಲಿ ಏನೋ ಬರ್ದಿತ್ತು, ಅದನ್ನು ಹತ್ರ ಹೋಗಿ ನೋಡೋಣ ಅಂತೇಳಿ ಹತ್ರ ಹೋಗಿ ನೋಡಿದೆ. ಅಲ್ಲಿ ಬರ್ದು ನೋಡಿ, ಕಪ್ಪು ಹಾಲಲ್ಲಿ ಬರ್ದಿದೆಯಲ್ಲ, ಅದು ಏನು ಅಂತ ಕರೆಕ್ಟಾಗಿ ಮೆನು ಅಂತೆ. ಮೆನು ನೋಡಿದೆ, ವೆರೈಟಿ ವೆರೈಟಿ ಮೀನುಗಳು ಎಲ್ಲ ಐಟಮ್ ಇದೆ. ಅದರಲ್ಲಿ ನಾನು ತಗೊಂಡೆ ಮುರು ತವಾ ಫ್ರೈ ಆರ್ಡ್ರ್ ಮಾಡಿದೆ. ಅಷ್ಟರಲ್ಲಿ ನನಗೆ ಊಟ ತಂದು ಕೊಟ್ಟರು. ನೋಡಿ, ನಮ್ಮ ಕುಚ್ಚಲಕ್ಕಿ ಮಂಗಳೂರಲ್ಲಿ ಕುಚ್ಚಲಕ್ಕಿ ಮೀನು ಸಾರು ಆ್ಯಂಡ್ ಪಲ್ಯ, ಉಪ್ಪಿನಕಾಯಿ, ಒಂದು ತರಕಾರಿ ಸಾಂಬಾರು. ನಾನು ಹೇಳ್ದ ಮೀನು ಇದೆ ನೋಡಿ, ಮುರು ತವಾ ಮುರು ಅಂತೇಳಿ. ಆ ಮುರು ತವಾ ಫ್ರೈ, ಅದಕ್ಕೆ ಈರುಳ್ಳಿ ಇಟ್ಟು ಲಿಂಬೆ ಹಾಕಿ ತಿನ್ನೋದಕ್ಕೆ ಒಂದು ಮಜಾನೇ ಬೇರೆ. ಅಂದರೆ ಮೀನು ಕಂಡ್ರೆ ಎಲ್ಲೂ ಬಿಡಲ್ಲ, ಯಾಕಂದರೆ ಮೀನು ಫೇವ್ರೇಟು. ಅದರಲ್ಲಿ ತವಾ ಫ್ರೈ ಅಂತೂ ಸೂಪರಾಗಿರುತ್ತೆ. ಇಲ್ಲಿ ಆದಿತ್ಯ ಹೋಟೆಲ್ ಮಾತ್ರ ನಾನು ತುಂಬ ಕಡೆ ತಿಂದಿದ್ದೀನಿ, ಆದರೆ ಇಲ್ಲಿ ಸಖತ್ತಾಗಿತ್ತು ಮಾತ್ರ ತವಾ ಫ್ರೈ. ನೋಡಿ, ಮಸಾಲೆ ಎಲ್ಲ ಅದ್ರ ಮೇಲೆ ಹಾಕಿ ಸೂಪರಾಗಿತ್ತು. ಅಲ್ಲಿಂದ ಊಟ ಮಾಡಿ ಅಲ್ಲಿಂದ ನೇರವಾಗಿ ಗಾಡಿ ಸೈಡಿಗೆ ಹಾಕಿದ್ದೀನಿ. ಯಾವುದು ಲೋಡು ಸಿಕ್ಕಿಲ್ಲ, ನಾಳೆ ಯಾವುದಾದ್ರೂ ಲೋಡ್ ಆಗ್ಬೋದು. ಇವತ್ತಂತೂ ಸಾಯಂಕಾಲ ಆಯಿತು, ಇವತ್ತಿದು ಆಟ ಖತಮ್. ಒಂದು ಬುಕ್ಕಿಂಗ್ ಆಗಿದೆ ಕೇರಳಕ್ಕೆ, ನೋಡೋಣ ಬೆಳಿಗ್ಗೆ ಅಂತ ಹೇಳಿದ್ರು. ನೋಡುವ, ಬೆಳಿಗ್ಗೆ ಲೋಡ್ ಆಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.